Hi guys, welcome back to my channel. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಹಾಗೆ ಇವತ್ತು ಮಧ್ಯಾಹ್ನದಿಂದ ವಿಡಿಯೋನ ಶುರು ಮಾಡಿದ್ದೀನಿ. ಕಿಚನ್ ಅಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ವೆಜಿಟೇಬಲ್ ಸೊಪ್ಪು ಎಲ್ಲಾನು ಇದೆ. ಯಾಕಂದ್ರೆ ಇವತ್ತು ನಾನು ವೆಜಿಟೇಬಲ್ ಪಲಾವ್ ಮಾಡ್ತಾ ಇದ್ದೀನಿ. ತುಂಬಾ ದಿವಸ ಆಯ್ತು ನಂಗೆ ವೆಜಿಟೇಬಲ್ ಪಲಾವ್ ತಿನ್ಬೇಕು ಅಂತ ಕ್ರೇವಿಂಗ್ ಆಗ್ತಾ ಇತ್ತು. ಮಾರ್ನಿಂಗ್ ಮಾಡಿದ್ರೆ ಏನಂದ್ರೆ ರೈಸ್ ಬಾತ್ ತಿನ್ನೋದಕ್ಕೆ ಹೆವಿ ಅಂತ ಅನ್ಸುತ್ತೆ ನಮ್ಗೆ. ಸ್ವಲ್ಪ ದೋಸೆ, ಇಡ್ಲಿ ಇಂಥವು ಇಷ್ಟ ಆಗುತ್ತೆ, ಇಲ್ಲ ಉಪ್ಪಿಟ್ಟು, ಶಾವಿಗೆ ಬಾತು, ಈ ತರ ಬಾತ್ಗಳು. ರೈಸಿದ ಐಟಮ್ ಅಂದ್ರೆ ಸ್ವಲ್ಪ ಅಷ್ಟು ಇಷ್ಟ ಆಗಲ್ಲ ಬೆಳಗ್ಗೆ ಬೆಳಗ್ಗೆನೆ ತಿನ್ಲಿಕ್ಕೆ. ಸೊ ಮತ್ತೆ ಗಡಿ ಬಿಡಿಯಲ್ಲಿ ಈ ಪಲಾವ್ ಎಲ್ಲ ಮಾಡಕ್ ಇಟ್ಕೊಂಡ್ರೆ ಲೇಟ್ ಆಗ್ಬಿಡುತ್ತೆ ಅಂತ ನಾನು ಮಾಡೋದಿಲ್ಲ. ಸೊ ಇವತ್ತು ಮಧ್ಯಾಹ್ನ ಮಾಡ್ತಾ ಇದ್ದೀನಿ. ದಿವಸ ಅದೇ ಸಾಂಬಾರು, ಅದೇ ಮೀನು ಎಲ್ಲ ತಿಂದು ತಿಂದು ಬೇಜಾರಾಗಿದೆ. ಸೊ ಹಾಗಾಗಿ ಇವತ್ತು ನಾನು ವೆಜಿಟೇಬಲ್ ಪಲಾವ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನೋಡಿ, ನಿನ್ನೆ ನಾನು ಎಲ್ಲಿಗೆ ಹೋಗಿದ್ದೆ, ಎಲ್ಲಿಗೆ ಹಂಪನಕಟ್ಟದಲ್ಲಿ, ಅಲ್ಲಿಂದ ಎಲ್ಲ ಬೈ ಮಾಡ್ಕೊ ಬಂದಿದ್ದೀನಿ. ನಾನು ಹೊರಗಡೆ ಹೋದಾಗ ವಿಡಿಯೋ ಮಾಡೋಣ ಅನ್ಕೊಂತೀನಿ, ಆದ್ರೆ ನಾನು ತರಕಾರಿ ಅದು ಇದು ಹಿಡ್ಕೊಂಡು ನನಗೆ ವಿಡಿಯೋ ಮಾಡಕ್ ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ನಾನು ಮತ್ತೆ ಆ ಬಿಸಿಲಲ್ಲಿ ನಂಗೆ ವಿಡಿಯೋ ಮಾಡೋ ಮೂಡೇ ಇರಲ್ಲ. ಸೊ ಹಾಗಾಗಿ ವಿಡಿಯೋ ಏನು ಮಾಡ್ಕೊಂಡಿಲ್ಲ. ನಿನ್ನೆ ಮಾರ್ಕೆಟ್ಗೆ ಹೋಗಿ ನನ್ನ ಕೆಲಸ ಎಲ್ಲ ಮಾಡ್ಕೊಂಡು ಏನ್ ಪರ್ಚೇಸ್ ಮಾಡ್ಬೇಕು ಅದನ್ನೆಲ್ಲ, ಪರ್ಚೇಸ್ ಅಂದ್ರೆ ಏನಿಲ್ಲ, ಇದೇ ತರಕಾರಿಗಳು ಅದು ಇದು ಎಲ್ಲ ತಗೊಂಡು ಬಂದಿದ್ದೆ. ಬಟ್ ವಿಡಿಯೋ ಅಂತೂ ಮಾಡಲಿಲ್ಲ, ಆಗುದಿಲ್ಲ ಹೊರಗಡೆ ಹೋಗುವಾಗ. ಅಂದ್ರೆ ಯಾರಾದ್ರೂ ನಮ್ಗೆ ವಿಡಿಯೋ ಮಾಡುವವರು ಇದ್ರೆ, ನನ್ನ ಹೆಲ್ಪಿಗಿದ್ರೆ ಓಕೆ, ಮಾಡ್ಕೊಂಡು ಏನೆಲ್ಲ ತಗೊಬಂದೆ ಅದೆಲ್ಲ ನಿಮ್ಗೆ ತೋರಿಸ್ಬೋದು. ಬಟ್ ಆಗಲ್ಲ, ಒಬ್ಳೆ ಹೋದ್ರಂತೂ ಖಂಡಿತವಾಗ್ಲೂ ಆಗಲ್ಲ. ಯಾಕಂದ್ರೆ ನಾನು ಅಲ್ಲಿಂದ ತರಕಾರಿ ಎಲ್ಲ ಹಿಡ್ಕೊಂಡ್ ಬರೋದೊಳಗೆ ನಂಗೆ ಸಾಕಾಗಿರ್ತದೆ. ಹಾಗೆ ಇವಾಗ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಆಲೂಗಡ್ಡೆ, ಕ್ಯಾರೆಟ್, ಟೊಮೆಟೊ ಮತ್ತೆ ಈರುಳ್ಳಿ, ಮತ್ತೆ ಇದಕ್ಕೆ ಬೀನ್ಸ್ ಒಂದಿಲ್ಲ, ಅದ್ರ ಬದಲಿಗೆ ಇದು ಚಪ್ರದ್ದು ಅವರೆಕಾಯಿ ಅಂತ ಹೇಳ್ತಾರಲ್ಲ, ಅದನ್ನ ಹಾಕ್ತಾ ಇದ್ದೀನಿ. ಬೀನ್ಸ್ ಒಂದಿಲ್ಲ ಅಷ್ಟೇ, ಮತ್ತೆಲ್ಲ ಇದೆ. ಇನ್ನು ಬೇಕಾದ್ರೆ ಬೇರೆ ವೆಜಿಟೇಬಲ್ ಎಲ್ಲ ಸೇರ್ಸ್ಕೋಬಹುದು, ನಾನು ಇಷ್ಟೇ ಹಾಕುದು. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಇದು ನೋಡಿ, ಹಸಿ ಪೀಸು ಏನ್ ಹೇಳ್ತಾರೆ ಬಟಾಣಿ, ಇವಾಗ ಸೀಸನು, ಒಳ್ಳೇದಿದು, ಆರೋಗ್ಯಕ್ಕೆ ಒಳ್ಳೇದು. ಇದ್ರಲ್ಲೂ ತುಂಬಾನೇ ಪ್ರೋಟೀನ್ಸ್ ಇರುತ್ತೆ. ಹಸಿ ಸಿಕ್ಕಿದಾಗ ತುಂಬಾ ಫ್ರೆಶ್ ಆಗಿರುತ್ತೆ, ತಿನ್ನಕ್ಕೂ ಕೂಡ ಒಂಥರ ಚೆನ್ನಾಗಿರುತ್ತೆ. ನೋಡಿ, ದೊಡ್ಡ ದೊಡ್ಡದುಂಟು, 1/4 ಕೆಜಿ 30 ರೂಪಾಯಿ ಏನೋ ಅಂದ್ರು. ಇನ್ನು ಹೋಗ್ತಾ ಹೋಗ್ತಾ ಸ್ವಲ್ಪ ಕಮ್ಮಿ ಸಿಗ್ತದೆ, ಇವಾಗ ಸ್ಟಾರ್ಟಿಂಗ್ ಅಲ್ಲ ಹಾಗಾಗಿ. ಸೊ ಇದನ್ನೆಲ್ಲ ಬಿಡಿಸ್ಕೋಬೇಕೀಗ. ಸ್ವಲ್ಪ ದೊಡ್ಡ ದೊಡ್ಡದೇ ಇದೆ ಕಾಳು, ಚೆನ್ನಾಗಿದೆ. ಕೆಲವೊಂದ್ಸಲ ನಾನು ತಂದಿರ್ತೀನಿ, ಬಟ್ ಕಾಳುಗಳು ಚೆನ್ನಾಗಿರಲ್ಲ ಅಷ್ಟು. ಬಟ್ ಇದು ಕಾಳು ಚೆನ್ನಾಗಿದೆ, ದೊಡ್ಡ ದೊಡ್ಡದಿದೆ ಕಾಳು. ಕೆಲವೊಂದ್ರಲ್ಲಿ ಕಾಳಿಲ್ಲ, ಕೆಲವೊಂದ್ರಲ್ಲಿ ಇದೆ. ಅದು ನೋಡಿ ಎಲ್ಲ ತರಕ್ಕಾಗಲ್ಲ ಅಲ್ವಾ, ಒಂದೊಂದ್ ಎರಡೆರಡು ಮಿಸ್ ಆಗುತ್ತೆ, ಏನ್ ಮಾಡಕ್ಕಾಗಲ್ಲ.
ಮಸಾಲೆ ರುಬ್ಲಿಕ್ಕೆ ನೋಡಿ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಹಸಿಮೆಣಸು ಹಾಕ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಖಾರ ಜಾಸ್ತಿ ಆದ್ರೆ ನಮ್ಮ ಮನೆಯಲ್ಲಿ ಪ್ರಾಗ್ಯಂಗೆ ಆಗುದಿಲ್ಲ. ಮೊದಲೇ ರೈಸ್ ಬಾತ್ ತಂದ್ರೆ ಆಗಲ್ಲ, ಅದರಲ್ಲಿ ಖಾರ ಜಾಸ್ತಿ ಹಾಕಿದ್ರಂತೂ ಮುಟ್ಟೋದೇ ಇಲ್ಲ ಇನ್ನು. ಇವಾಗ ಕೊತ್ತಂಬರಿ ಸೊಪ್ಪು ನಾನು ತೊಳೆದು ಹಾಗೆ ಡೈರೆಕ್ಟಾಗಿ ನಾನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಇದು ಅದನ್ನ ಫ್ರೈ ಮಾಡಿ ಹಾಕ್ಬಿಟ್ರೆ ಇನ್ನೂ ಟೇಸ್ಟ್ ಆಗಿರುತ್ತೆ. ಬಟ್ ನನಗೆ ಟೈಮ್ ಇಲ್ಲ ಅಷ್ಟು, ಹಾಗಾಗಿ ಹಾಕ್ತೀನಿ, ಡೈರೆಕ್ಟಾಗಿ ರುಬ್ತೀನಿ, ಇದನ್ನ ಫ್ರೈ ಮಾಡ್ದೇನೆ. ಮತ್ತೆ ಮಸಾಲಾನ ಹಸಿ ವಾಸನೆ ಹೋಗೋ ತನಕ ಇದು ಫ್ರೈ ಮಾಡಿಕೊಂಡು ಆಮೇಲೆ ನಾನು ವೆಜಿಟೇಬಲ್ಸ್ ಎಲ್ಲ ಹಾಕ್ತೀನಿ. ಇವಾಗ ಪುದೀನ ಸೊಪ್ಪು ಹಾಕೊಂಡೆ, ಯಾಕಂದ್ರೆ ಅದು ಮಿಕ್ಸಿ ಜಾರ್ ಸ್ವಲ್ಪ ಹಾರ್ತದೆ ನೀರೆಲ್ಲ, ಅದಕ್ಕೆ ದೊಡ್ಡ ಮಿಕ್ಸಿ ಜಾರ ತಗೊಂಡೆ, ಇದರಲ್ಲೇ ರುಬ್ಕೊಳ್ಳೋಣ ಅಂತ. ಲಿಂಬೆಹಣ್ಣು ಲಾಸ್ಟಲ್ಲಿ ಹಾಕ್ಲಿಕ್ಕೆ ಹಾಗೆ ಇಟ್ಕೊಂತೀನಿ. ಇಲ್ಲಿ ನೋಡಿ, ಇದ್ರಲ್ಲಿ ಹಾಕಿರೋದ್ರಿಂದ ಕಸ ಎಲ್ಲ ಇದರಲ್ಲೇ ಇದೆ, ಬೇಡದಿರೋದು ಅದನ್ನ ತೆಗೆದು ಡಸ್ಟ್ಬಿನಿಗೆ ಹಾಕಿದ್ರೆ ಆಯ್ತು. ನೋಡಿ, ಕಿಚನ್ ಮೆಸ್ ಆಗಲ್ಲ. ನೋಡಿ, ಇದು ರುಬ್ಕೊಂಡಾಯ್ತು. ಆಹಾ, ಗಮ್ ಅಂತ ಇದೆ. ಮಸಾಲ ಪುರಿಗೆ ಗ್ರೇವಿ ಮಾಡ್ತೀವಲ್ಲ ನಾವು, ಸೇಮ್ ಇದಕ್ಕೆ ಸ್ವಲ್ಪ ಬೇರೆ ಎಲ್ಲ ಆ್ಯಡ್ ಮಾಡಬೇಕು. ಸೊ ಅದೇ ಥರ ಸ್ಮೆಲ್ ಬರುತ್ತೆ. ಒಂದ್ಸಲ ಮಾಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಯಾವತ್ತಾದ್ರೂ ಮಾಡಿ ತೋರಿಸ್ತೀನಿ ನಿಮಗೆ ಮನೆಯಲ್ಲೇ ಮಸಾಲೆ ಪುರಿ ಹೇಗೆ ಮಾಡ್ಕೊಳ್ಳೋದಂತ. ಅಷ್ಟೇ ಸ್ಮೆಲ್ ಬರ್ತಾ ಇದೆ, ಗಮ್ ಅಂತ ಇದೆ. ಓಕೆ, ಇವಾಗೆಲ್ಲ ಕಟಿಂಗ್ ಎಲ್ಲ ಆಯ್ತು. ರೈಸ್ ಒಂದು ತೊಳೆದು ಇಟ್ಕೊಂಡ್ಬಿಡೋಣ. ನಾನು ಇದಕ್ಕೆ ಗರಂ ಮಸಾಲ ಪೌಡರ್ ಹಾಕ್ತಾ ಇದ್ದೀನಿ. ಮತ್ತೆ ಇದು ಬಿರಿಯಾನಿ ಎಲೆ ಇದೆಯಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಗರಂ ಮಸಾಲೆ ಸ್ಪೈಸಸ್ ಇದು ಬರುತ್ತಲ್ಲ, ಚಕ್ಕೆ ಲವಂಗ, ಅದರದ್ದು ಪೌಡರ್ ಹಾಕ್ತಾ ಇದ್ದೀನಿ. ಅದನ್ನು ಹಾಕ್ತಾ ಇಲ್ಲ, ಇಡೀ ಇಡಿಯಾಗಿ ಅದೊಂಥರ ಬಾಯಿಗೆ ಸಿಕ್ತಾಗ ಅನಿಸ್ತದೆ. ಪೌಡರ್ ಆದ್ರೆ ಒಳ್ಳೆ ಆಗ್ತದೆ. ಹಾಗೆ ಒಂದು 1.5 ಕಪ್ ಆಗುವಷ್ಟು ರೈಸನ್ನು ತಕೊಂಡಿದ್ದೀನಿ.
ಇವಾಗ ನಾನು ಸ್ವಲ್ಪ ತುಪ್ಪನ ಹಾಕಿದ್ದೀನಿ. ಲಾಸ್ಟಲ್ಲೂ ಸ್ವಲ್ಪ ತುಪ್ಪ ಹಾಕ್ತೀನಿ, ಇವಾಗ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಆಮೇಲೆ ಈರುಳ್ಳಿ, ಒಂದು ಈರುಳ್ಳಿ ಕಟ್ ಮಾಡಿ ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ನಾವು ಸ್ವಲ್ಪ ಸ್ವಲ್ಪನೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ಒಂದು ಟೊಮೆಟೊ, ಒಂದು ಎರಡು ಚಿಕ್ಕ ಚಿಕ್ಕ ಟೊಮೆಟೊ ಹಾಕಿದ್ದೀನಿ. ದೊಡ್ಡದಾದರೆ ನೀವು ಒಂದು ಹಾಕ್ಕೊಳ್ಳಿ ಸಾಕು. ಹಾಗೆ ನಿಮ್ಮದು ಎಷ್ಟು ಅಳತೆಯಲ್ಲಿ ಮಾಡ್ತೀರಿ ಆ ಮೆಥಡಲ್ಲಿ ಹಾಕ್ಕೊಂಡ್ರೆ ಆಯ್ತು. ಇವಾಗ ನೋಡಿ, ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಬೇರೆ ಬೀನ್ಸು, ಬೇರೆ ವೆಜಿಟೇಬಲ್ ಕೆಲವೊಂದು ಕೂಡ ಸೇರಿಸ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಈಗ ಸಾಲ್ಟ್ ಸ್ವಲ್ಪ, ಅರಶಿನ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ಹಾಗೆ ಇವಾಗ ತರಕಾರಿ ನೋಡ್ತಾ ಇರ್ಬೋದು, ಸ್ವಲ್ಪ ಉಪ್ಪೆಲ್ಲ ಹಿಡಿದು ಸ್ವಲ್ಪ ಬೆಂದಿದೆ. ಇವಾಗ ನಾವು ಇದಕ್ಕೆ ರುಬ್ಕೊಂಡಿರುವಂತಹ ಇದು ಮಸಾಲೆ ಏನಿದೆ ಇದನ್ನು ಹಾಕುವ. ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳುವ. ಕಲರ್ ನೋಡಿ, ನ್ಯಾಚುರಲ್ ಆಗಿರೋ green colour, dark green colour ಆಗಿದೆ ನೋಡಿ. ಇದಕ್ಕೆ ನಾವು ಏನು ಕಲರ್ ಕೂಡ ಆ್ಯಡ್ ಮಾಡಿಲ್ಲ. ಇವಾಗ ಗರಂ ಮಸಾಲ ಪೌಡರ್ ಹಾಕ್ತಾ ಇದ್ದೀನಿ ನಾನು. ಹಾಗೆ ಹಾಕಿಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಕುದಿಸ್ಕೋಬೇಕು. ಇವಾಗ ಆಲ್ಮೋಸ್ಟ್ ಎಲ್ಲ ಕುದ್ದಿದೆ ನೋಡಿ, ಡ್ರೈ ಆಗಿದೆ. ಇವಾಗ 1.5 ಕಪ್ ಆಗುವಷ್ಟು ರೈಸ್ ತೊಗೊಂಡಿದ್ದೀನಿ ನಾನು. ನಾರ್ಮಲ್ ಅನ್ನ ಮಾಡ್ತೀವಲ್ಲ ಅದೇ ರೈಸು. ಹಾಗೆ ಇದಕ್ಕೆ ಈಗ ಅದರದ್ದು 2 ಪಟ್ಟಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಲಿಂಬೆಹಣ್ಣಿನ ರಸ, ಸ್ವಲ್ಪ ಉಪ್ಪು, ಹಾಗೆ ಇದು ಪಲಾವ್ ಎಲೆ ಬರುತ್ತಲ್ಲ ಅದನ್ನು ಹಾಕಿದ್ದೀನಿ, ಬಿರಿಯಾನಿ ಎಲೆ ಅಂತ ಹೇಳ್ತೀವಲ್ಲ. ಹಾಗೆ ಲಾಸ್ಟಲ್ಲಿ ನಾನು ಸ್ವಲ್ಪ ತುಪ್ಪವನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ಲಾಸ್ಟಲ್ಲಿ. ಪಲಾವ್ ರೆಡಿ ಆಯಿತು. ಇವಾಗ ಮೊಸರು ಬಜ್ಜಿ, ಇದಕ್ಕೆ ಏನು ಹೇಳ್ತಾರೆ, ರಾಯ್ತ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸೌತೆಕಾಯಿ ಮತ್ತು ಇದು ಈರುಳ್ಳಿ ಕಟ್ ಮಾಡಿದ್ದೀನಿ. ಟೊಮೆಟೊ ಎಲ್ಲ ಹಾಕಿಲ್ಲ, ಮತ್ತೆ ಹಸಿಮೆಣಸು ಕೂಡ ಹಾಕಲಿಲ್ಲ, ಅದು ನಮ್ಗೆ ಇಷ್ಟ ಆಗಲ್ಲ, ಅದಕ್ಕೆ ಇಷ್ಟರಲ್ಲೇ ಮಾಡೋದು. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋಣ. ಒಂಚೂರು ನೀರು ಆ್ಯಡ್ ಮಾಡ್ತೀನಿ. ಮೊಸರು ಗಟ್ಟಿ ಇದೆಯಲ್ಲ, ನನಗೆ ಅಷ್ಟು ದಪ್ಪ ಇದ್ರೆ ಇಷ್ಟ ಆಗಲ್ಲ. ಒಂಚೂರು ನೀರು ಆ್ಯಡ್ ಮಾಡ್ತೀನಿ. ಚೂರು ತೆಳ್ಳಗಿರ್ಬೇಕು ಸ್ವಲ್ಪ.
ನೋಡಿ, ಈ ಥರ ಹದದಲ್ಲಿ ಇರಬೇಕು. ಅಷ್ಟು ದಪ್ಪ ಮೊಸರು ಹಾಕಿ ಮಾಡಿದಷ್ಟು ಚಂದ ಆಗುದಿಲ್ಲ. ನೋಡು, ಉಪ್ಪು ಕರೆಕ್ಟ್ ಆಯ್ತಾ? ಕರೆಕ್ಟ್ ಆಗಿದೆ. ಈಗ ಇದಕ್ಕೆ ಬೇಕಾದ್ರೆ ನೀವು ಕೊತ್ತಂಬರಿ ಸೊಪ್ಪೆಲ್ಲ ಹಾಕೋಬಹುದು. ನಾನೆಂತ ಹಾಕುದಿಲ್ಲ, ಇಷ್ಟೇ ಮಾಡೋದಷ್ಟೇ ಸಾಕು. ಪಲಾವ್ ಹೇಗಾಗಿದೆ ನೋಡೋಣ. ಎಲ್ಲ ವೆಜಿಟೇಬಲ್ಸ್ ಮೇಲ್ಗಡೆ ಬಂದಿದೆ. ಸರಿಯಾಗಿ ಕುಕ್ ಆಗಿದೆ. ಒಂದೇ ವಿಸಿಲಿಗೆ ಆಫ್ ಮಾಡಿದ್ದೀನಿ. ಒಂಚೂರು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ವೆಜಿಟೇಬಲ್ ಪಲಾವ್ ಮತ್ತು ರಾಯ್ತ ಒಳ್ಳೆ ಆಗಿದೆ ಅಂದ್ಕೊಂಡಿದ್ದೀನಿ. ಟೇಸ್ಟ್ ನೋಡೋಕ್ಕೆ ಬಿಸಿ ಬಿಸಿ ಇದೆ ನೋಡಿ, ಸಖತ್ತಾಗಿ ಬಂದಿರುತ್ತೆ. ಸ್ಮೆಲ್ ಚೆನ್ನಾಗಿದೆ. ಓಕೆ, ನಾನು ಊಟ ಎಲ್ಲ ಮಾಡಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನೀವು ನಿಮ್ಮ ಮನೆಯಲ್ಲಿ ಮಾಡಿ, ಸಿಂಪಲಾಗಿ ಮಾಡುವಂಥ ವೆಜಿಟೇಬಲ್ ಪಲಾವ್. ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ಆಗುತ್ತೆ. ಮಧ್ಯಾಹ್ನದ ನಂತರ ನನಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ಲಿಕ್ಕೆ ಆಗಿಲ್ಲ ಪ್ರಾಗ್ಯ ಬಂದಾದ್ಮೇಲೆ. ಹಾಗೆ ಇವಾಗ ಜೀರಿಗೆ ಕಷಾಯ ಮಾಡುವಂತ ಬಂದೆ. ನಮ್ಮದು ಸಾಯಂಕಾಲದ್ದು ಟೀ ಕಾಫಿ ನಾವೇನು ಕುಡಿಯಲ್ಲ. ನೋಡಿ, ಜೀರಿಗೆ, ಕೊತ್ತಂಬರಿ, ಮೆಂತಿ ಎಲ್ಲ ಹಾಕಿ ಪುಡಿ ಮಾಡಿ ಇಟ್ಟಿರ್ತೀನಿ. ಅದನ್ನೇ ಕುದಿಸ್ಬಿಟ್ಟು ಕುಡಿಯೋದು. ಸ್ವಲ್ಪ ಕುದಿಬೇಕದು. ಒಂದು 2 ಗ್ಲಾಸ್ ಇಟ್ಟರೆ ಅಟ್ಲೀಸ್ಟ್ ಒಂದು ಅರ್ಧ ಗ್ಲಾಸ್ ಆದರೂ ಆಗುವಷ್ಟು ಅದು ನೀರು ಕಮ್ಮಿ ಆಗಬೇಕು, ಅಂದರೆ ಅಷ್ಟು ಕುದಿಬೇಕು. ಸೊ ಇದೊಂದು ನಮ್ಮದು ರೊಟೀನ್. ಪ್ರಾಗ್ಯಂಗೂ ಸಹ ಸೇಮ್. ನಾವು ಚಿಕ್ಕವರಿರ್ಬೇಕಾದ್ರೆ ನಮ್ಮಮ್ಮ ನಾವು ದೊಡ್ಡವರಾಗೋ ತನಕನೂ ನಮಗೆ ಜೀರಿಗೆ ಕಷಾಯನೇ ಕೊಡ್ತಿದ್ರು, ಟೀ ಕಾಫಿ ಕೊಡ್ತಿರ್ಲಿಲ್ಲ. ಸೊ ನಾವು ಕೂಡ ಅಷ್ಟೇ, ಪ್ರಾಗ್ಯಂಗೆ ಹಾಲು ಕೊಡ್ತೀನಿ, ಆದರೆ ಟೀ ಕಾಫಿ ಎಲ್ಲ ಕೊಡೋದಿಲ್ಲ. ಬಂದ್ಲು ನೋಡಿ. ಈ ಮಲಯಾಳಿ ಕುಟ್ಟಿಯನ ನೀನು? ಮಲಯಾಳಿ ಕುಟ್ಟಿಯ? ಇಷ್ಟೋ ತನಕ ಬಂದ್ಲು, ಎಲ್ಲ ತಿಂದ್ಬಿಟ್ಟು ಇಷ್ಟೋ ತನಕ ಹೊರಗಡೆ ಆಟ ಆಡ್ತಿದ್ಲು. ನಾನು ಸ್ವಲ್ಪ ಅಕ್ಕಿ ನೆನೆಸಿಟ್ಟಿದ್ದೀನಿ, ಅಕ್ಕಿ ರುಬ್ಕೋಬೇಕು. ಇವಾಗಂತೂ ಸ್ವಲ್ಪ ಚಳಿ ಇರೋದ್ರಿಂದ ಬೇಗನೆ ರುಬ್ಕೋಬೇಕು. ಇಲ್ಲಿ ನೋಡಿ, ದಾಸವಾಳ ಸೊಪ್ಪು ತಂದಿಟ್ಟಿದ್ದೀನಿ. ಹಾಗೆ ಇದಕ್ಕೆ ಒಂದು ಪಾಲಕ್ ಸೊಪ್ಪು ಒಂದು ಕಟ್ಟು ಇದಕ್ಕೆ ಹಾಕ್ತೀನಿ ದೋಸೆಗೆ. ಯಾಕಂದ್ರೆ ನಮ್ಮನೆಯಲ್ಲಿ ಕೆಲವೊಬ್ಬರಿಗೆ ಸೊಪ್ಪುದು ಪಲ್ಯ ಇಂಥವೆಲ್ಲ ಕೊಟ್ರೆ ಸೇರುದಿಲ್ಲ, ಅದನ್ನೆಲ್ಲ ತಿನ್ನುದಿಲ್ಲ. ಅದಕ್ಕೆ ಈ ದೋಸೆಯಲ್ಲಿ ಮಿಕ್ಸ್ ಮಾಡುದು, ರುಬ್ಬಿ ಬಿಟ್ಟು ಇವತ್ತು ರುಬ್ಬುದು, ನಾಳೆ ಬೆಳಿಗ್ಗೆ ಒಳ್ಳೆ ಉಬ್ಬಿ ಬರ್ತದೆ. ಉದ್ದಿನ ಬೇಳೆ ಮತ್ತೆ ಅಕ್ಕಿ ನೆನೆ ಹಾಕಿದ್ದೀನಿ. ಸ್ವಲ್ಪ ಉದ್ದಿನ ಬೇಳೆ, ಉದ್ದಿನ ದೋಸೆಗೆಲ್ಲ ಹಾಕ್ತೀವಲ್ಲ, ಇಷ್ಟು ಉದ್ದಿನ ಬೇಳೆ ಅಷ್ಟು ಹಾಕೋದು ಬೇಡ, ಸ್ವಲ್ಪನೇ ಹಾಕುದು. ಹಾಗೆ ದಾಸವಾಳ ಸೊಪ್ಪು, ಅದನ್ನ ರಾತ್ರಿನೇ ರುಬ್ಬಿ ಇಡಬೇಕು. ಬೇಕಾದ್ರೆ ಅದಕ್ಕೆ ಸ್ವಲ್ಪ ಅವಲಕ್ಕಿ ಕೂಡ ಸೇರಿಸ್ಬೋದು, ಒಂದು ಸಾಫ್ಟ್ ಆಗೋದಿಲ್ಲ, ಒಂದು ಸ್ವಲ್ಪ ಅನ್ನ ಕೂಡ ಸೇರಿಸ್ಬೋದು, ಒಳ್ಳೆ ಆಗ್ತದೆ. ಹಾಗೆ ನಾಳೆ ಅದೇ ತಿಂಡಿ ನಮ್ಮ ಮನೆಯಲ್ಲಿ. ದಾಸವಾಳ ಸೊಪ್ಪು ತಲೆಗೆ ಹಚ್ಕೊಳ್ಳೋದಕ್ಕಿಂತ ದೇಹಕ್ಕೆ ತಿಂದ್ರೆ ಒಳ್ಳೇದು. ಕೆಲವು ಹೆಚ್ಚಿನ ಜನರಿಗೆ ಗೊತ್ತೇ ಇಲ್ಲ ದಾಸವಾಳ ಸೊಪ್ಪಲ್ಲೆಲ್ಲ ದೋಸೆ ಮಾಡ್ತಾರೆ ಅಂತ. ನಮ್ಮನೇಲಿ ದಾಸವಾಳ ಸೊಪ್ಪಿನ ದೋಸೆ ಮಾಡ್ತಾರೆ, ಅಮ್ಮ ಕಡುಬು ಮಾಡ್ತಾರೆ, ಇಡ್ಲಿ ಮಾಡ್ತಾರೆ, ಎಲ್ಲಾನು ಮಾಡ್ತಾರೆ. ನಮ್ಗದು ಬೈ ಬರ್ತ್ ತಿಂದು ಅಭ್ಯಾಸ ಆಗಿದೆ. ಅವಾಗಿಂದ ನಮ್ಮನೇಲಿ ಮಾಡ್ತಾ ಇದ್ರು, ನಮ್ಮ ಚಿಕ್ಕಮ್ಮ ಕೂಡ ಮಾಡ್ತಾ ಇದ್ರು. ಪ್ರಾಗೇನ್ ಅಷ್ಟು ಇಷ್ಟಪಡ ಗ್ರೀನ್ ದೋಸೆ ಹಾಗೆ ಈಗ ಅಂತಾಳೆ, ಆದ್ರೂ ನಾನು ಬಿಡೋದಿಲ್ಲ ಅವಳಿಗೆ. ಒಂದು ದೋಸೆ ಆದ್ರೂ ತಿನ್ಸೇ ತಿನ್ನಿಸ್ತೀನಿ. ನಮ್ಗೆ ಇಷ್ಟ, ನಂಗೆ ಇಷ್ಟ. ನಮ್ಮನೇಲಿ ಎಲ್ಲ ತಿಂತಾರೆ, ಅದು ಬೇಡ ಇದು ಬೇಡ ಅಂತಿಲ್ಲ, ಕೊಟ್ಟಿದ್ದೆಲ್ಲ ತಿನ್ನುದೇ ಸಿಕ್ಕಿದ್ದು. ಅದು ನಾವು ಅವಾಗಿಂದ ಅಭ್ಯಾಸ ಆಗಿ ಬಂದಿದೆ ನಮ್ಗೆ. ಏನ್ ಮಾಡ್ಕೊಡ್ತಾರ ಅಮ್ಮ ಅದನ್ನ ತಿಂತಾ ಇದ್ವಿ. ಕೆಲವೊಬ್ರಿಗೆಲ್ಲ ಗೊತ್ತೇ ಇಲ್ಲ ದಾಸವಾಳ ಸೊಪ್ಪಲ್ಲಿ ದೋಸೆ ಮಾಡ್ತಾರೆ ಅಂತ. ದಾಸವಾಳ ಸೊಪ್ಪಲ್ಲಿ ದೋಸೆ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ, ಹೆಲ್ತಿಗೆ ತುಂಬಾನೇ ಒಳ್ಳೇದು ದಾಸವಾಳ ಸೊಪ್ಪು. ದಾಸವಾಳ ಸೊಪ್ಪಲ್ಲಿ ಯಾವ್ದೂನು ಬೇಡ ಅಂತ ಇಲ್ಲ. ಹೂವಿದು ಜ್ಯೂಸ್ ಕೂಡ ಮಾಡ್ತಾರಂತೆ. ಅದೊಂದು ವಿಡಿಯೋದಲ್ಲಿ ನೋಡಿದ್ದೆ ನಾನು. ರೆಡ್ ಕಲರ್ ದಾಸವಾಳವನ್ನು ಬಿಸಿ ನೀರಿಗೆ ಹಾಕಿ ತೆಗ್ದಾಗ ಅದು ರೆಡ್ ಕಲರ್ ಜ್ಯೂಸ್ ಆಗುತ್ತೆ. ನೆಕ್ಸ್ಟ್ ಟೈಮ್ ನಾನು ಮಾಡಿ ತೋರಿಸ್ತೀನಿ. ಇಲ್ಲಿ ನಂಗೆ ಸಿಗಲ್ಲ ರೆಡ್ ದಾಸವಾಳ, ಮನೆಗೆ ಹೋದಾಗ ನಿಮಗೆ ಮಾಡಿ ತೋರಿಸ್ತೀನಿ ಹೇಗೆ ಮಾಡೋದಂತ ಹೇಳಿ. ಈಗೊಂದು ಜೀರಿಗೆ ಕಷಾಯ ಮಾಡಿ ಕುಡಿದು ಅವಳಿಗೆ ಸ್ವಲ್ಪ ಓದಿಸ್ಲಿಕ್ಕೆ ಉಂಟು. ನಾಳೆ ಹೇಗೋ ಸಂಡೇ ಅಲ್ಲ, ನಾ ಸಂಡೇ ಸ್ವಲ್ಪ ಫ್ರೀನೇ. ನಾಳೆ ಇನ್ನು ಎಂತ ಮಾಡುದು, ಏನಾದ್ರೂ ನಾನ್ ವೆಜ್ ಮಾಡುವ ಅಂತ ನೋಡುವ ಎಂತ ಮಾಡುದು. ಇವಾಗ ಅಕ್ಕಿ ರುಬ್ಲಿಕ್ಕೆ ಬಂದೆ ನಾನು. ನೋಡಿ, ಫಸ್ಟ್ ಅಕ್ಕಿ ರುಬ್ಕೊಂಡಿದ್ದೀನಿ. ಆಮೇಲೆ ಈ ಸೊಪ್ಪುಗಳು ನೋಡಿ, ಪಾಲಕ್ ಸೊಪ್ಪು ಮತ್ತೆ ದಾಸವಾಳ ಸೊಪ್ಪು ಎರಡನ್ನ ಹಾಕ್ತೀನಿ ನಾನು. ಇದು ಪಾಲಕ್ ಸೊಪ್ಪಿದ ಈ ತರ ದಂಟೆಲ್ಲ ತೆಗ್ದು ಹಾಕ್ಬೇಕು. ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳುವ, ಹೋಗ್ಬಾರ್ದು. ಒಂದು 75% ಅಷ್ಟು ರುಬ್ಬಿದ್ರೆ ಆಯ್ತು. ಇವೆರಡನ್ನ ಈಗ ಚಂದ ಮಾಡಿ ಮಿಕ್ಸ್ ಮಾಡಿ ಬೆಳಗ್ಗೆ ದೋಸೆ ಮಾಡ್ಕೊಳ್ಳಿ. ಈಗ ಉಪ್ಪು ಹಾಕಲ್ಲ ನಾನು, ಬೆಳಗ್ಗೆನೆ ಹಾಕೋದು. ಚಂದ ಮಾಡಿ ಮಿಕ್ಸ್ ಮಾಡಬೇಕು ಹೀಗೆ.